ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬಾ ಜನ ವೀಕ್ಷಕರು ಒಂದು ಸ್ವಿಚ್ ವರ್ಡ್ಗಾಗಿ ಕೇಳ್ತಾ ಇದ್ರು, ಗುರುಗಳೇ ಈ ಸ್ವಿಚ್ ವರ್ಡ್ ಅನ್ನ ನೀವು ಕೊಡಿ, ಆ ಸ್ವಿಚ್ ವರ್ಡ್ ಎಷ್ಟು ಪವರ್ಫುಲ್ ಆಗಿರಬೇಕು ಅಂದ್ರೆ ನಾವು ತುಂಬಾ ಕಡಿಮೆ ಅವಧಿಗೆ ಮಾಡುವಂತದ್ದಾಗಿರ್ಬೇಕು, ಜಾಸ್ತಿ ದಿನ ಮಾಡುವಷ್ಟು ನಮಗೆ ಪೇಷನ್ಸು ಇಲ್ಲ, ಅದರ ರಿಸಲ್ಟ್ ಕಾಯ್ತಾ ಕೂಡುವಂತಹ ವ್ಯವಧಾನನೂ ಇಲ್ಲ ಅಂತ ಹೇಳುವಂತಹ ಸಾಕಷ್ಟು ಜನ ವೀಕ್ಷಕರಿದ್ದಾರೆ. ಹಾಗಾಗಿ ಅವರ ಒಂದು ನೀಡನ್ನ ಕೇಟರ್ ಮಾಡುವಂತಹ, ಅವರ ಅವಶ್ಯಕತೆ ಅಗತ್ಯತೆಗೆ ನಿಲುಕುವಂತಹ ಒಂದು ಸ್ವಿಚ್ ವರ್ಡ್ ಅನ್ನ ರಿಸರ್ಚ್ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದು ಈಗಿನ ಸ್ವಿಚ್ ವರ್ಡ್ ಅಲ್ಲ, ಸಾವಿರಾರು ವರ್ಷಗಳಷ್ಟು ಹಳೆಯ ಸ್ವಿಚ್ ವರ್ಡ್. ಅದರ ರಹಸ್ಯ ಮಾಹಿತಿಯನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಇಲ್ಲ ಗುರುಗಳೇ, ನಾವು ಈ ಸ್ವಿಚ್ ವರ್ಡ್ ಅನ್ನ ಪಾಲಿಸೋದಕ್ಕಾಗೋದಿಲ್ಲ, ಇನ್ನೂ ಒಂದೇನಾದರೂ ಇದಕ್ಕೆ ಪರ್ಯಾಯವಾದಂತಹ ಮಾರ್ಗ ಹೇಳಿ ಅಂದ್ರೆ ಅದನ್ನು ಕೂಡ ಹೇಳ್ಕೊಡ್ತೀನಿ. ಎರಡು ರೀತಿಯ ಒಂದು ರೆಮಿಡಿಯನ್ನ ತಂದಿದ್ದೀನಿ ಈ ಸಂಚಿಕೆಯಲ್ಲಿ. ಒಂದು ಪವರ್ಫುಲ್ ಸ್ವಿಚ್ ವರ್ಡ್, ಇನ್ನೊಂದು ಆ ಸ್ವಿಚ್ ವರ್ಡ್ ಏನಿದೆ ಅದಕ್ಕೆ 1000 ಕೋಟಿಯಷ್ಟು ಶಕ್ತಿಶಾಲಿಯಾದಂಥ ವಸ್ತುವನ್ನು ತೋರಿಸ್ತೀನಿ. ಎರಡು ತೋರಿಸ್ತೀನಿ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ ಒಂದು ವಿಡಿಯೋವನ್ನ ಜೀತ್ ಮೀಡಿಯಾ ವಾಹಿನಿಯನ್ನ ನೋಡ್ತಾ ಇದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ನಿಮಗೆ ವಿಶೇಷವಾದಂತಹ ಜಾಯಿನ್ ಎನ್ನುವ ಬಟನ್ ಕೂಡ ಸಿಗುತ್ತೆ. ಆ ಬಟನ್ ಅನ್ನು ಒತ್ತಿದ್ರೆ ನೀವು jeeth media network ವಾಹಿನಿಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರಿ ಅಂದ್ರೆ ತಕ್ಷಣದಿಂದ ನಿಮಗೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ಜ್ಯೋತಿಷ್ಯದ ವಾರ ಭವಿಷ್ಯ ಕಾರ್ಯಕ್ರಮ, ಪಾಡ್ಕಾಸ್ಟ್, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳು ನಿಮಗೆ ಸಿಗುತ್ತೆ ನೋಡೋದಕ್ಕೆ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಉಡುಗೊರೆಯಾಗಿ ಕೊಡ್ತೀವಿ. ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಸರ್ಪ್ರೈಸ್ ಗಿಫ್ಟ್ ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಆ ಪವರ್ಫುಲ್ ವರ್ಡ್ ಅನ್ನ, ಸ್ವಿಚ್ ವರ್ಡ್ ಅನ್ನ ಹೇಳ್ತೀನಿ ನಿಮಗೆ.
ಎರಡನೇ ರೆಮಿಡಿಯಾಗಿ ಆ ಸ್ವಿಚ್ ವರ್ಡ್ ಏನಿರುತ್ತೆ ಅದಕ್ಕಿಂತ 1000 ಕೋಟಿ ಶಕ್ತಿಶಾಲಿ ಹೊಂದಿರುವಂತಹ ಒಂದು ರಹಸ್ಯ ವಸ್ತುವನ್ನು ಕೂಡ ತೋರಿಸ್ತೀನಿ, ಮನೆಯಲ್ಲಿಟ್ಟು ಪೂಜೆ ಮಾಡುವಂಥದ್ದು. ಎರಡು ಉಪಾಯ ಇದೆ ಇವತ್ತಿನ. ಮೊದಲನೆಯ ಸ್ವಿಚ್ ವರ್ಡ್. ಈ ಸ್ವಿಚ್ ವರ್ಡ್ ಅನ್ನ ನಾವು ಹೇಳಿದರೆ ಹಣ ಮ್ಯಾಗ್ನೆಟ್ನಂತೆ ನಮ್ಮತ್ತ ಹರಿದು ಬರುತ್ತೆ. ಮ್ಯಾಗ್ನೆಟ್ನಂತೆ ಹಣ ನಮ್ಮತ್ತ ಹರಿದು ಬರಬೇಕು ಅಂದ್ರೆ ಕೈ ತುಂಬ ಕೆಲಸ ಇರಲೇಬೇಕಲ್ಲ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ. ಅದರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಸುಲಭ ಅನ್ಸಿದ್ರು ಕೂಡ ತುಂಬಾ ಚಮತ್ಕಾರಿ ಒಂದು ರಿಸಲ್ಟ್ ಕೊಡುವಂತಹ ಈ ಒಂದು ದಾರಿದೀಪ ಕಾರ್ಯಕ್ರಮದ ರೆಮಿಡಿಯನ್ನು ಕೂಡ ನಿಲ್ಸೋದು ಬೇಡ, ಎರಡನ್ನು ಮಾಡೋಣ. ನೋಡಿ, ಈ ಒಂದು ಸ್ವಿಚ್ ವರ್ಡ್ ಯಾವುದು ಅಂತ ನಿಮಗೆ ಬರೆದ್ಬಿಟ್ಟು ತೋರಿಸ್ತೀನಿ. ಅದನ್ನ ಹೇಗೆ ಉಚ್ಚಾರಣೆ ಮಾಡಬೇಕು ಅಂತ ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ನೀವು ಅದನ್ನ ನೋಟ್ ಮಾಡ್ಕೋತೀರಂತೆ. ಈ ಸ್ವಿಚ್ ವರ್ಡ್ ಅನ್ನ ಕೇವಲ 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 ಓನ್ಲಿ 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 11 ದಿವಸ ಮಾತ್ರ ಪ್ರಯೋಗ ಮಾಡಬೇಕು. ಎಷ್ಟು ದಿವಸ? 11 ದಿವಸ. ನೀವು ಬೇಕಾದ್ರೆ ಇವತ್ತಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ, ನಾಳೆಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ, ನಾಡಿದ್ದಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾವ ತಿಥಿ, ನಕ್ಷತ್ರ, ಗಳಿಗೆ, ವಾರ ಏನು ನೋಡೋ ಹಾಗಿಲ್ಲ. ನಿಮಗೆ ಯಾವಾಗ ಬೇಕೋ ಅವಾಗ ಶುರು ಮಾಡ್ಕೊಳ್ಳಿ. ಬೆಳಗ್ಗೆ 108 ಸಲ, ರಾತ್ರಿ 108 ಸಲ ಪಠಣೆ ಮಾಡಬೇಕು ಈ ಸ್ವಿಚ್ ವರ್ಡ್ ಅನ್ನ. ಯಾವುದು ಅಂತ ತೋರಿಸ್ತೀನಿ ನಿಮಗೆ ಆ ಸ್ವಿಚ್ ವರ್ಡ್ ವೀಕ್ಷಕರೇ. ನೋಡಿ, ಅದನ್ನ ನೋಟ್ ಮಾಡಿ ಕೂಡ ಇಟ್ಕೋಬಹುದು, ಬರ್ದಿಟ್ಕೊಳ್ಳಿ. Convalexa ಅಂತ ಈ ಸ್ವಿಚ್ ವರ್ಡ್ ಇದೆ. Convalexa, Convalexa, Convalexa. ನಾನು ನಿಮಗೆ ಕನ್ನಡದಲ್ಲಿ ಈಸಿ ಆಗಲಿ ಅಂತ ಬರೆದು ತೋರಿಸಿದ್ದೀನಿ, ಇಲ್ಲಿ ಇಂಗ್ಲಿಷಲ್ಲಿ ಕೂಡ ಇದೆ. ಇದನ್ನ ನೋಡಿ, ಬೆಳಗ್ಗೆ ಆಮೇಲೆ ಸಂಜೆ 108 ಸಲ ಪಠಣೆ ಮಾಡಬೇಕು. ಮುಖ ಪೂರ್ವ ಅಥವಾ ಉತ್ತರದ ಕಡೆ ಇರಬೇಕು. ಇದನ್ನ ಸ್ನಾನ ಮಾಡಿಯೇ ಹೇಳಬೇಕು, ಆ ಥರದ ನಿಯಮ ಏನಿಲ್ಲ. ನಿಮಗೆ ಹೇಗೆ ಅನುಕೂಲ ಆಯಿತೋ ಹಾಗೆ ಹೇಳಿ, ಬೆಳಗ್ಗೆ ಸಂಜೆ ಹೇಗಾದರೂ ಸರಿ. ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಂದು ಉದ್ದೇಶ ಇಟ್ಕೊಂಡು ಹೇಳಿ, ಹತ್ತಾರು ಉದ್ದೇಶ ಬೇಡ, ಒಂದೇ ವಿಶ್. ಇದನ್ನ ನೀವು ಪರೀಕ್ಷೆ ಮಾಡಿ ನೋಡಿ. ಮದುವೆ ಸೆಟ್ ಆಗ್ತಾ ಇಲ್ವಾ, ಬೆಳಗ್ಗೆ Convalexa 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 108 ಸಲ. ಸಾಯಂಕಾಲ ನೀವು ಡ್ಯೂಟಿ ಮುಗಿಸಿ ಬರ್ತೀರಾ ಅಥವಾ ಎಲ್ಲ ಕೆಲಸ ಮುಗಿದ್ಮೇಲೆ ಇನ್ನೇನು ಮಲಗಕ್ಕಿಂತ ಮುಂಚೆ 108 ಸಲ Convalexa Convalexa ಮನಸ್ಸಲ್ಲಿ ಹೇಳಬೇಕು. ನಾನು ನಿಮಗೆ ಬಾಯಿ ಬಿಟ್ಟು ಹೇಳಿ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ. Convalexa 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 Convalexa. ಬೆಳಗ್ಗೆ 108, ರಾತ್ರಿ 108. ಎಷ್ಟು ದಿವಸ? ಕೇವಲ 11 ದಿವಸ ಮಾತ್ರ. ಸಾಕಷ್ಟು ವಿಷಯಗಳನ್ನ ಇದರಲ್ಲಿ ನಾವು ಸೇರಿಸಿ ಹೇಳಬಾರ್ದು. ಓನ್ಲಿ ಒಂದೇ ವಿಶ್. ಮದುವೆ ಸೆಟ್ ಆಗ್ಬೇಕಾ, ಒಂದೇ ತಗೊಳ್ಳಿ. ಇಲ್ಲ ಅಂತಂದ್ರೆ ಸಂತಾನ ಪ್ರಾಪ್ತಿ ಆಗ್ಬೇಕಾ, ಅದನ್ನೊಂದು ಮಾತ್ರ ತಗೊಳ್ಳಿ. ಇಲ್ಲ ಸೈಟ್ ಕೊಂಡ್ಕೊಳ್ಬೇಕಾ, ಅದನ್ನು ಮಾತ್ರ ತಗೊಳ್ಳಿ. ಇಲ್ಲ ಮನೆ ಕಟ್ಟಿಸ್ಬೇಕಾ, ಅದನ್ನು ಮಾತ್ರ ತಗೊಳ್ಳಿ. ಜಾಸ್ತಿ ವಿಶನ್ನ ಜಂಬಲ್ ಮಾಡಬಾರ್ದು, ಸೇರಿಸಬಾರ್ದು. ಒಂದೇ ವಿಶ್.
ಇದನ್ನ Convalexa ಎನ್ನುವಂತಹ switch word ಹೇಳೋದಕ್ಕೆ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಯೂನಿವರ್ಸಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ನನ್ನ ಈ ಕೆಲಸ ಸಕ್ಸಸ್ಫುಲ್ ಆಗಿ ಕೈಗೂಡಬೇಕು, ಯಶಸ್ಸಾಗಬೇಕು ಅಂತ ಹೇಳಿ. ಇದು Italian switch word ಆಗಿದ್ದು, ಇಟಲಿ ದೇಶದ switch word ಇದು. ಇದು ಇವತ್ತಿನ, ನಿನ್ನೆಯ, ಮೊನ್ನೆಯದಲ್ಲ, ಸಾವಿರಾರು ವರ್ಷ ಪುರಾತನ switch word. ನೋಡಿ, ನೋಟ್ ಮಾಡ್ಕೊಳ್ಳಿ. Convalexa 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 ಅಂತ ಬೆಳಗ್ಗೆ 108, ಸಂಜೆ 108 ಅಥವಾ ರಾತ್ರಿ 108 ಹೇಳಬೇಕು. 11 ದಿವಸ ಮಾತ್ರ ಹೇಳಿ, ಜಾಸ್ತಿ ಬೇಡ. 11 ದಿವಸ ಹೇಳಿ ನಿಲ್ಲಿಸ್ಬಿಡಿ. 11 ದಿವಸ ನೀವು Convalexa Convalexa ಹೇಳೋದ್ರಿಂದ ನಿಮ್ಮ ವಿಷಯ ಏನಿರುತ್ತೆ, ಈ ಒಂದು switch word ಪ್ರಭಾವದಿಂದ ಯೂನಿವರ್ಸಿಗೆ ರೀಚ್ ಆಗಿ ಆ ಕೆಲಸಕ್ಕೆ ಚಾಲನೆ ಸಿಗುತ್ತೆ. ಇದು ಒಂದು ಉಪಾಯ Convalexa. ಗುರುಗಳೇ, ನಮಗೆ ಸಮಯದ ಅಭಾವ ಇದೆ, ಹಾಗೆ ಇದನ್ನ ಹೇಳೋದಕ್ಕೂ ಕೂಡ ಸಮಯ ಪರಿಮಿತಿ ಇದೆ. ಒಂದು ವಸ್ತು ತೋರಿಸ್ತೀನಿ ಅಂತ ಹೇಳಿದ್ರೆ ಅದನ್ನ ತೋರಿಸ್ಬಿಡಿ, ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ, ಈ switch word ಏನಿದೆಯಲ್ಲ, ವಿದೇಶಿ switch word, ಇದಕ್ಕಿಂತ ಪವರ್ಫುಲ್ ನಮ್ಮ ಸನಾತನ ಧರ್ಮದ, ನಮ್ಮ ಹಿಂದೂ ಧರ್ಮದ, ನಮ್ಮ ರಕ್ತದ ಕಣಕಣದಲ್ಲಿರುವಂತಹ ಒಂದು ವಸ್ತು ತೋರಿಸ್ತೀನಿ ನಿಮಗೆ. ಅದನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಕ್ ಶುರು ಮಾಡಿ. ಯಾವ ಸ್ವಿಚ್ ವರ್ಡ್ಗಳು ಅದ್ರ ಮುಂದೆ ಸಮ ಅಲ್ಲ. ಒಂದು ಪ್ರಚಂಡವಾದಂತಹ ಎನರ್ಜಿ ಇರುತ್ತೆ. ಇದು ಮನೆಯಲ್ಲಿದ್ರೆ ಸಾಕು, ಯಾವ ಮಾಟ ತಂತ್ರ ದುಷ್ಟ ಶಕ್ತಿಗಳು ಮನೆಗೆ ಬರೋದಕ್ಕೆ ಗಡ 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 ನಡಗತ್ತೆ. ಇದನ್ನ ನೀವು ಇವತ್ತು ತರಿಸ್ಬೇಕು ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಬುಕ್ ಮಾಡಿಸ್ಕೊಂಡ್ರೆ ಸಾಕು, ಕೆಲಸಗಳಾಗೋದಕ್ಕೆ ಶುರು ಆಗುತ್ತೆ. ಮದುವೆ ಸೆಟ್ ಆಗಬೇಕಾ? ಮದುವೆ ಸೆಟ್ ಮಾಡಿಕೊಡುತ್ತೆ. ಸಂತಾನ ಪ್ರಾಪ್ತಿ ಆಗ್ಬೇಕಾ? ಆ ದಾರಿಯಲ್ಲಿ ಪ್ರಗತಿ ಆಗತ್ತೆ, ಸಂತಾನ ಪ್ರಾಪ್ತಿಯ ಆಶೀರ್ವಾದ ಕೂಡ ಆಗುತ್ತೆ. ಸೈಟ್ ಕೊಂಡ್ಕೋಬೇಕಾ? ಮನೆ ಕಟ್ಟಬೇಕಾ? ದಾಂಪತ್ಯದಲ್ಲಿ ಮಧುರತೆ ಬೇಕಾ? ಒಂದ ಎರಡ ಸಾವಿರಾರು ಕೆಲಸಗಳನ್ನ, ನಿಮ್ಮ ಪೂರ್ವಜರ ಆಸ್ತಿ ನಿಮ್ಮ ಕೈವಶ ಆಗ್ಬೇಕಾ? ಎಲ್ಲ ಕೆಲಸಗಳು ಆಗತ್ತೆ. ಅಂತಹ ಪವರ್ಫುಲ್ ವಸ್ತುವನ್ನ ತೋರಿಸ್ತೀನಿ ವೀಕ್ಷಕರೇ. ಅದು ಬೇರೆ ಯಾವುದು ಅಲ್ಲ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿರುತ್ತೆ ಅವರ ಮನೆಯಲ್ಲಿ ಬಡತನ ಇರೋದಿಲ್ಲ. ಅಂದರೆ ಅಲ್ಲಿ ದರಿದ್ರ ಲಕ್ಷ್ಮಿ ವಾಸ ಆಗೋದಿಲ್ಲ, ಸಂಪತ್ತು ಲಕ್ಷ್ಮಿ ಆಗಮನ ಆಗತ್ತೆ. ಯಾಕೆ ಹೇಳಿ? ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆಗಿದ್ದು, ದೇವರಿಂದ ನಿರ್ಮಾಣ, ದೇವತೆಯಿಂದ ನಿರ್ಮಾಣ ಆಗಿದ್ದು. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಯಾವ ಮನೆಯಲ್ಲಿರುತ್ತೆ ಆ ಮನೆಯಲ್ಲಿ ಸದಸ್ಯರಿಗೆಲ್ಲ ನೌಕರಿ, ವ್ಯಾಪಾರ, ವ್ಯವಹಾರ ಕೈ ತುಂಬಾ ಕೆಲಸ ಇರುತ್ತೆ.
ಆಯ್ತಲ್ಲ, ಕೈ ತುಂಬಾ ಕೆಲಸ ಇದೆ, ಕೆಲಸಕ್ಕೆ ಕೊರತೆ ಇಲ್ಲ ಅಂದಾಗ ಹಣಕಾಸು ತಾನೇ ಸರಾಗವಾಗಿ ಹರಿದು ಬರ್ತಾ ಇರುತ್ತೆ. ಹಣ ಹರಿದು ಬರ್ತಾ ಇದೆ ಅಂತಂದ್ರೆ ಬಡತನಕ್ಕೆ ಎಲ್ಲಿ ಜಾಗ? ಸಿರಿತನ, ಸಂಪತ್ತು, ಬೆಳ್ಳಿ, ಬಂಗಾರ, ಧನಕನಕ ಎಲ್ಲ ವಜ್ರ ವೈಡೂರ್ಯ ಸಂಪತ್ತು ಮನೆಯಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ಮನೆಯಲ್ಲಿ ಮಂಗಳ ಕಾರ್ಯಗಳಾಗ್ತಾ ಇರುತ್ತೆ. ನೀವು ಇಂಥದ್ದು ಬೆರಳು ಮಾಡಿ ತೋರಿಸಿ. ನನಗೆ ಸೈಟ್ ಬೇಕು ಅಂತ ನೀವು ಇಚ್ಛೆ ಪಟ್ರೆ ಸೈಟ್ ಕೊಂಡುಕೊಳ್ಳುವಂತಹ ಯೋಗ ಕೊಡುತ್ತೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಮನೆ ಕಟ್ಟಿಸ್ಬೇಕು ಅಂದ್ರೆ ಮನೆ ಕಟ್ಟಿಸ್ತೀರಾ, ವಾಹನ ಕೊಂಡ್ಕೋಬೇಕು ಅಂದ್ರೆ ವಾಹನ ಕೊಂಡ್ಕೊಳ್ತೀರಾ. ಅಂತಹ ಸಕಲ ಸಂಪತ್ತನ್ನ ಕೊಡುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಹಬ್ಬಗಳ ಸಾಲು ಆರಂಭ ಆಗಿದೆ. ಈಗ ಬುಕ್ ಮಾಡ್ಕೊಂಡ್ರೆ ಬಹಳ ಶ್ರೇಷ್ಠ. ಎಷ್ಟೋ ಜನರಿಗೆ ನಿನ್ನೆ ಒಂದು ವೀಕ್ಷಕರು ಕಮೆಂಟ್ ಓದ್ತಾ ಇದ್ದೆ, ಗುರುಗಳೇ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಂಡು ಅದು ಮನೆಗೆ ಬರೋಷ್ಟರಲ್ಲಿ, ಯಾಕೆಂದ್ರೆ 30ರಿಂದ 45 ದಿವಸ ಸಮಯ ಬೇಕಲ್ಲ ಇದನ್ನು ಪೂಜೆ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ, ಅಷ್ಟರಲ್ಲಿ ಅವರಿಗೆ ಸಾಲ ತೀರೋದಕ್ಕೆ ಶುರು ಆಯ್ತಂತೆ. ಸುಮಾರು ಲಕ್ಷಾಂತರ ಸಾಲ ಇತ್ತು, ಅದು ತೀರ್ತಾ ಬಂತು. ಅದೇ ರೀತಿ ಇನ್ನೂ ಕೆಲವೊಂದೆರಡು ಕೆಲಸ ತುಂಬಾ ವರ್ಷದಿಂದ ಹೆಲ್ಡಪ್ ಆಗಿತ್ತು, ಅದು ಕೂಡ ಚಮತ್ಕಾರಿ ರೀತಿಯಲ್ಲಿ ಆಯ್ತು ಅಂತ ಹೆಮ್ಮೆಯಿಂದ ಕಮೆಂಟ್ ಮಾಡಿದ್ರು. ಅದನ್ನ ಇನ್ನೊಂದು ದಿವಸ ನಿಮ್ಗೆ ಡಿಸ್ಪ್ಲೇ ಮಾಡಿ ತೋರಿಸ್ತೀನಿ ನಾಳೆ ನಾಡಿದ್ದು. ಅಂತಹ ಶಕ್ತಿ ಇರುವಂತಹ ಶ್ರೀಚಕ್ರ ಯಂತ್ರವನ್ನ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇದ್ದ ಮನೆಯಲ್ಲಿ ಲಕ್ಷ್ಮೀ ಸ್ಥಿರವಾಸ ಇರುತ್ತೆ. ಅಲ್ಲಿ ಯಾವ ದರಿದ್ರತನ ಬಡತನಕ್ಕೆ ಅವಕಾಶ ಇರೋದಿಲ್ಲ. ತಂದು ಪೂಜೆ ಮಾಡಕ್ ಶುರು ಮಾಡಿ, ಕೈಯಲ್ಲಿ ಹಣ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ, ಒಳ್ಳೇದಾಗುತ್ತೆ. ಇದನ್ನ ತರಿಸೋದಕ್ಕೆ ನಂಬರ್ ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ ವೀಕ್ಷಕರೇ. ಈಗ ಜೀತ್ ಮೀಡಿಯಾದಲ್ಲಿ ಅಧಿಕೃತವಾಗಿ ಸಿಗತ್ತೆ. ಪೂಜೆ ಮಾಡಿ ನಿಮ್ಮ ಮನೆಗೆ ತರಿಸ್ತೀವಿ, ಕಳಿಸ್ಕೊಡ್ತೀವಿ. ಈ ನಂಬರ್ನ ನೀವು ಸಂಪರ್ಕ ಮಾಡಿ, ವಾಟ್ಸಪ್ ನಂಬರ್ ಕರೆ ಮಾಡಬೇಡಿ. ಇದಕ್ಕೆ ಗುರುಗಳು live ಅಲ್ಲಿ ತೋರಿಸಿದ ಶ್ರೀಚಕ್ರ ನಮ್ಮ ಮನೆಗೂ ಬೇಕು, ತರಿಸ್ಬೇಕು ಅಂತ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ, ನಮ್ಮ ತಂಡ ನಿಮಗೆ ರಿಪ್ಲೈ ಮಾಡುತ್ತೆ, ಸಹಾಯ ಸಹಕಾರ ಕೊಡುತ್ತೆ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ ವೀಕ್ಷಕರೇ. Convalexa switch word ಕೂಡ ತೋರಿಸಿದ್ದೀನಿ, ಇದನ್ನ 11 ದಿವಸ ಮಾಡ್ಕೊಳ್ಳಿ. ಇದು ಕೂಡ ನಿಮಗೆ ಪ್ಯಾರಲಲ್ ಆಗಿ ಸಹಾಯ ಮಾಡಲಿ, ನಿಮಗೆ ಒಂದಂಶದ ಸಹಾಯ ಸಹಕಾರದಿಂದ ನಿಮ್ಮ ಕನಸು ನನಸಾಗ್ಲಿ ಅಂತ ನಾನು ಕೂಡ ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡ್ಕೋತೀನಿ. ಮತ್ತೆ ನಾಳೆ ಸಂಜೆ ಖರ್ಚೇ ಇಲ್ಲದ ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. 1 ರೂಪಾಯಿ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬೆಟ್ಟದಂತ ಕಷ್ಟ ಬರಲಿ ಬಿಡಿ, ಅದನ್ನ ಮಂಜಿನಂತೆ ಹೊಡೆದಾಕೋಣ ಅಂತ ಪವರ್ಫುಲ್ ರೆಮಿಡಿ, ಉಚಿತ ರೆಮಿಡಿಗಳನ್ನ ಕೊಡ್ತೀನಿ ನಿಮ್ಗೆ. ನೋಡಿ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾರಣಷ್ಟು. ನಮ್ಮ ಮನುಷ್ಯರ ಆತ್ಮಸ್ಥೈರ್ಯ ಬಲ ಇದೆಯಲ್ಲ, ಅದು ದೊಡ್ಡದು. ಬರ್ಲಿ ಕಷ್ಟಗಳು, ಎಂತ ಬೆಟ್ಟದಂತ ಕಷ್ಟಗಳು ಬರಲಿ, ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರ, ಎದ್ದೇಳಿ, ಗೆಲುವು ನಿಮ್ಮದೇ. ಇಂತಹ ಸಿಂಪಲ್ ಸಿಂಪಲ್, ನೋಡೋದಕ್ಕೆ ಸಿಂಪಲ್, ತುಂಬಾ ಸಿಂಪಲ್ ರೆಮಿಡಿ ಇರುತ್ತೆ, ಬಟ್ ಫಲ ಚಮತ್ಕಾರ ಮಾತ್ರ ತುಂಬಾ ಪ್ರಚಂಡವಾಗಿ ಅದ್ಭುತವಾದಂತಹ ಚಮತ್ಕಾರಿ ರಿಸಲ್ಟ್ ಕೊಡುತ್ತೆ ಅಂತ ರೆಮಿಡಿಯೊಂದಿಗೆ ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತೀನಿ. ಈ ಕಾರ್ಯಕ್ರಮಕ್ಕೆ ಈಗಲೇ ಲೈಕ್ ಕೊಟ್ಟು ಎಲ್ಲ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ, ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.